ದೇಶದಲ್ಲೇ ಹದಿನಾರು ಬಜೆಟ್ ಮಂಡಿಸಿದಂತ ಯಾರಾದರೂ ಫೈನಾನ್ಸ್ ಮಿನಿಸ್ಟರ್ ಇದ್ರೆ ಅದು ಸಿದ್ದರಾಮಯ್ಯನವರಿದ್ದಾರೆ. ಈ ಭಾಗದಿಂದನೇ ಕಾಂಗ್ರೆಸ್ ಪಕ್ಷಕ್ಕೆ ನಿಮಗೆ ಶಕ್ತಿ ಕೊಟ್ಟಿದ್ದು. ಆ ಶಕ್ತಿ ಕೊಟ್ಟವರಿಗೆ ಸ್ವಲ್ಪ ಅವ್ರ ಹೊಟ್ಟಿಗೆ ಆಹಾರ ಹಾಕ್ತಕ್ಕಂಥದ್ದು ಮಾಡಿ. ಅವ್ರು ವಿಶೇಷವಾಗಿ ಪವರ್ ಮಿನಿಸ್ಟರ್ ಆಗಿ, ನಮ್ಮ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರಾಗಿ ಪಕ್ಷಕ್ಕೆ, ಸರ್ಕಾರಕ್ಕೆ, ಜನರಿಗೆ ಸೇವೆ ಮಾಡಿಕೊಂಡು ದುಡ್ಕೊಂಡು ಬಂದಿದ್ದಾರೆ. ನಾನು ಅವರಿಗೂ ಹಾಗೂ ಸಿದ್ದರಾಮಯ್ಯನವರಿಗೂ ನನ್ನ ವತಿಯಿಂದ, ನಿಮ್ಮ ವತಿಯಿಂದ ಅಭಿನಂದಿಸ್ತೇನೆ. ಸಿದ್ದರಾಮಯ್ಯ ಇಬ್ಬರು ಸೇರಿದ್ರೆ ನಮ್ಮ ಕೆಲಸ ಆಗ್ತದೆ, ಇಲ್ಲದ್ರೆ ಈ ಹಿಂಗಾದ್ರೆ ಕಷ್ಟ. ಅದಕ್ಕೆ ನಾವೆಲ್ಲ ಹಿಂಗೆ ಹೋಗ್ಬೇಕು ಅಂತ ನಮ್ದೊಂದಿದೆ. ಹೀಗೆ ಒಂದಾಗಿ ನೀವು ಹೋಗಿ ರಾಜ್ಯದ ಅಭಿವೃದ್ಧಿ ಕಡೆ ಹೆಚ್ಚಿನ ಗಮನವನ್ನ ಕೊಡ್ರಿ ಹೊರತಾಗಿ ನಾವು ಅಭಿವೃದ್ಧಿ ಬಿಟ್ಟು ಮಾತನಾಡಿದರೆ ಖಂಡಿತವಾಗಿ ಜನ ಎಂದು ನಮಗೆ ಮೆಚ್ಚೋದಿಲ್ಲ. ಈಗ ನಾನು ಇವತ್ತು ಎ ಐ ಸಿ ಸಿ ಅಧ್ಯಕ್ಷನಾಗಿದ್ದೇನೆ. ಅದು ನಿಮ್ಮೆಲ್ಲರ ಗುಲ್ಬರ್ಗ ಜನತೆ ನನಗೆ ಕೊಟ್ಟಂತ ಒಂದು ಕೊಡುಗೆ ಅಂದ್ರೆ ತಪ್ಪಾಗ್ಲಾಕಿಲ್ಲ. ರಾಜ್ಯಸಭಾ ಮೆಂಬರ್ ಆಗ್ತಿರ್ಲಿಲ್ಲ, ಇವತ್ತು ಕಾಂಗ್ರೆಸ್ ಅಧ್ಯಕ್ಷನಾಗಿ ಇರ್ತಿರ್ಲಿಲ್ಲ. ಇದು ಎಲ್ಲನೂ ಕೂಡ ನಿಮ್ ಪುಣ್ಯ. ಆದರೆ ಒಂದೊಂದ್ ಸಾರಿ ಹೆಜ್ಜೆ ತಪ್ತೀರಿ ನೀವು ಕೂಡ. ಅದರಿಂದ ಏನಾಗ್ತದೆ, ಓಡೋರಿಗೆ ಕಾಲು ಹೊಡೆದಂಗೆ ಆಗ್ತದೆ. ನೀವಂತೂ ಓಡಲ್ಲ, ಆದ್ರೆ ಯಾರು ಓಡ್ತಾರೋ ನಮ್ಮಂತವ್ರಿಗೆ ಕಾಲು ಹೊಡೆದ್ರೆ ನಾನು ಅಲ್ಲೇ ಬೀಳ್ತೀನಿ, ನೀವು ಅಲ್ಲೇ ನಿಂದಿರ್ತೀರಿ. ಇಬ್ರು ಹೋಗ್ಬೇಕಲ್ಲ. ಒಂದ್ ಕಡೆ ಅಭಿವೃದ್ಧಿ ಆಗ್ಬೇಕು, ಇನ್ನೊಂದ್ ಕಡೆ ಪ್ರಯತ್ನ ಮಾಡ್ತಕ್ಕಂಥ ವ್ಯಕ್ತಿಗಳು ಕೂಡ ನಿಮ್ಮಲ್ಲಿ ಇರ್ಬೇಕು. ಇದನ್ನ ನಾವು ಅರ್ಥ ಮಾಡ್ಕೊಳ್ಬೇಕು.
ಒಗ್ಗಟ್ಟಾಗಿ ಹೋಗಿ ಅನ್ನೋದು ಒಂದು, ಮುಂದೆ ಎಲ್ಲವೂ ಒಳ್ಳೆಯದಾಗತ್ತೆ ಅನ್ನೋದು ಇನ್ನೊಂದು. ಟೇಕ್ ಅವೇ, ಮಲ್ಲಿಕಾರ್ಜುನ ಖರ್ಗೆ ಅವರ ಮಾತುಗಳ ಟೇಕ್ ಅವೇ ಇದು. ಅದರ ಜೊತೆಗೆ ಐದು ಸಾವಿರ ಕೋಟಿ ಅನುದಾನ ಕೊಟ್ಟಿದ್ದೀವಿ. ಡಿ ಕೆ ಶಿವಕುಮಾರ್ ಅವರು ಮಾತಾಡ್ತಾ ಒಂದು ಮಾತನ್ನು ಹೇಳಿದರು. ಕಲಬುರಗಿಯಲ್ಲಾಗಿದ್ದು ಕಲ್ಯಾಣ ಕರ್ನಾಟಕದಲ್ಲಾಗಿದೆ. ಅವ್ರು ಹೇಳ್ತಾರೆ, ಕಲ್ಯಾಣ ಕರ್ನಾಟಕ ಭಾಗಕ್ಕೆ ತ್ರೀ ಸೆವೆಂಟಿ ಒನ್ ಜೆ ಸಿಕ್ಕಿದೆ. ತ್ರೀ ಸೆವೆಂಟಿ ಒನ್ ಜೆ ಹಿಂದುಳಿದ ಭಾಗ ಅನ್ನುವ ಕಾರಣಕ್ಕೆ ಸಿಕ್ಕಿರುವಂಥ ವಿಶೇಷ ಮಾನ್ಯತೆ ಅದು. ಈ ಭಾಗಕ್ಕೆ ಐದು ಸಾವಿರ ಕೋಟಿ ಕೊಟ್ಟಿದ್ದೀವಿ. ಮಲ್ಲಿಕಾರ್ಜುನ ಖರ್ಗೆ ಅವರ ಹೋರಾಟದಿಂದ ತ್ರೀ ಸೆವೆಂಟಿ ಒನ್ ಜೆ ಸಿಕ್ಕಿದೆ. ನಾವು ಕಲ್ಯಾಣ ಕರ್ನಾಟಕದಲ್ಲಿ ಹುಟ್ಟಬೇಕಾಗಿತ್ತು ಅಂತ ನಮ್ಮ ಭಾಗದಲ್ಲಿ ಜನ ಮಾತಾಡ್ತಾರೆ ಅಂತ.
ಡಿ ಕೆ ಶಿವಕುಮಾರ್ ಅವ್ರು ಹೇಳಿದ್ದು, ಡಿ ಕೆ ಶಿವಕುಮಾರ್ ಅವರು I I take very strong objection for it. ನಮ್ಮ ಕಡೆಯವರು ಅಂತ ಅವ್ರು ಹೇಳಿದ್ರ ಅರ್ಥ ಬೆಂಗಳೂರು, ಮಂಡ್ಯ, ಮೈಸೂರು, ರಾಮನಗರ, ಕನಕಪುರ ಜನ ಹೇಳ್ತಾರಂತೆ ನಾವು ಅಲ್ಲೇ ಹುಟ್ಟಬೇಕಾಗಿತ್ತು ಅಂತ. ಇಲ್ಲ ಸರ್, ಜನ ಅದನ್ನು ಬಯಸೋದಿಲ್ಲ. ಅಕಸ್ಮಾತ್ ಯಾರಾದರೂ ಹಂಗೆ ಅಂದಿದ್ರೆ ಡಿ ಕೆ ಶಿವಕುಮಾರರ ಮುಂದೆ ದುಸ್ವಪ್ನ ಅದು, ಕೆಟ್ಟ ಕನಸು, ನಾವು ಆ ಕಡೆ ಹುಟ್ಟಬೇಕಾಗಿತ್ತು ಅನ್ನೋದು. ಮಲ್ಲಿಕಾರ್ಜುನ ಖರ್ಗೆ ಅವ್ರು ಹೇಳಿದ್ರಲ್ಲ, ಒಂದು ಲಕ್ಷ ಕೋಟಿ, ಐದು ಸಾವಿರ ಕೋಟಿ ಅಲ್ಲ, ಒಂದು ಲಕ್ಷ ಕೋಟಿ ರೂಪಾಯಿಗಳನ್ನು ಬಜೆಟ್ನಲ್ಲಿ ಕೊಟ್ಟರೂ ಕೂಡ ನಾವು ನಿಮ್ಮ ಸಮಾನ ಬರೋದಕ್ಕಾಗೋದಿಲ್ಲ. ಇದನ್ನ ಹೇಳಿಕೆ ಅನ್ಕೋಬೇಕಾ, ಕನ್ಫೆಷನ್ ಅನ್ಕೋಬೇಕಾ? ಹೇಳಿಕೆ ಅನ್ಕೋಬೇಕಾ, ತಪ್ಪೊಪ್ಪಿಗೆ ಹೇಳಿಕೆ ಅನ್ಕೋಬೇಕಾ? ಸ್ವಾತಂತ್ರ್ಯ ಸಿಕ್ಕು ಎಪ್ಪತ್ತೆಂಟು ವರ್ಷಗಳಾದ ನಂತರ ಇಂಥ ಮಾತಾಡ್ತಿದೀವಿ ನಾವಿನ್ನೂ. ಸತ್ಯನೇ ಮಾತಾಡ್ತಿದ್ದಾರೆ ಅವ್ರು, ಇಲ್ಲ ಅಂತಲ್ಲ, ಸತ್ಯ. ಬಟ್ ಸತ್ಯ ಎಷ್ಟು ಕರಾಳವಾಗಿದೆ ನೋಡಿ, ಎಷ್ಟು ಕರಾಳವಾಗಿದೆ ನೋಡಿ. ಯಾಕ್ರಿ ಮಂಡ್ಯ, ಮೈಸೂರು, ರಾಮನಗರದ ಜನ ಆ ಕಡೆ ಹುಟ್ಟಬೇಕಾಗಿತ್ತು ಕಲ್ಯಾಣ ಕರ್ನಾಟಕದಲ್ಲಿ ಅಂತ ಬಯಸ್ತಾರೆ? ಏನು ಗುಳೆ ಹೋಗೋದಕ್ಕ? ಗುಳೆ ಹೋಗೋದಕ್ಕ? ಬೇಸಿಗೆ ಶುರುವಾದರೆ ಸಾಕು, ಉಟ್ಟು ಬಟ್ಟೆ ಮೇಲೆ ಚಾಪೆ ದಿಂಬು ಸುತ್ಕೊಂಡು ಹೋಗ್ತಾರ್ರಿ ಜನ. ಮುಂಬೈ, ಪುಣೆ, ಬೆಂಗಳೂರು ಸಿಕ್ಕ ಗಾಡಿ ಹತ್ಕೊಂಡು ಹೋಗ್ತಾರೆ. ಯಾವುದಕ್ಕೆ? ತಿಂಗಳಿಗೊಂದು ಎಂಟತ್ತು ಸಾವಿರ ದುಡಿಮೆ ಆಗುತ್ತೆ ಅಂತ. ಎಂಟತ್ತು ಸಾವಿರ ದುಡಿಮೆ ಆದರೂ ಆಗಲಿ. ಹೋಗಿ ಬೆಂಗಳೂರಲ್ಲಿ ಈ ಮನೆ ಕಟ್ಟಿಸ್ತಾ ಇರೋರೆಲ್ಲ ಶೆಡ್ ಹಾಕಿರ್ತಾರಲ್ಲ, ಶೆಡ್ಗಳಲ್ಲಿ ಒಂದು ಸರ್ವೆ ಮಾಡಿಸಿ ಎಲ್ಲೆಲ್ಲಿ ಜನ ಬಂದಿರ್ತಾರಲ್ಲಿ ಅಂತ. More than seventy percent, I bet more than seventy percent ಕಲ್ಯಾಣ ಕರ್ನಾಟಕದ ಜನ ಬಂದಿರ್ತಾರೆ. ಅವ್ರ ಊರಲ್ಲಿ ಒಂದು ಮನೆ ಇದೆ, ಜಮೀನಿದೆ, ಎಷ್ಟು ಅಷ್ಟೋ ಎಷ್ಟೋ ಜಮೀನಿದೆ, ದುಡಿಮೆ ಆಗೋದಿಲ್ಲ. ಈ ಶಾಪವನ್ನು ಬಯಸ್ತಾರ ಮೈಸೂರು ಕರ್ನಾಟಕದ ಜನ? ಇಂಥ ಶಾಪವನ್ನು ಬಯಸ್ತಾರ ಮೈಸೂರು ಕರ್ನಾಟಕದ ಜನ?